ಎಲೆಕ್ಷನ್ಕಿಂತ ಮೊದಲ ಅಯ್ಯ ಅಪ್ಪ ಅಂತಿದ್ದವ್ರು ಈಗ ನೀನ್ ಯಾರಯ್ಯ ಅಂತ ಅನ್ನಕತ್ತಾರಂತ್ರಿ. ಅಂದ್ರ ಅಧಿಕಾರದ ಮದ ತಲಿಗ್ ಹತ್ತೈತಿ, ಇಂಥ ಮಾತು ಬರಾಕತ್ತಾವಂತ ಮಂದಿ ಮಾತಾಡಕತ್ತಾರ್ರಿ.
ನೋಡ್ರಿ, ನಾನು ಬೇಕು ಅಂತ ವಿಜಯನಗರ ಇದು ಜಯನಗರ ಶಾಸಕರು ಕೊಟ್ಟಿಲ್ಲ.
ನೀವು MLA ಅವ್ರ ಅಂದಿದ್ ಮಾತನ್ನ ತಲ್ಯಾಗಿಟ್ಕೊಂಡ ಅನುದಾನ ಕೊಡಂಗಿಲ್ಲ ಅಂತ ಹೇಳಾಕತ್ತೀರಿ. ಮತ್ತ ಮಂದಿ ಏನ್ ಮಾಡ್ಬೇಕ್ರಿ? ನೀವೇನ್ ನಿಮ್ ಮನಿಯಿಂದ ರೊಕ್ಕ ತಂದ್ ಕೊಡ್ತೀರೇನ್ರಿ? ನಿಮ್ಮ ಬ್ಯಾಂಕಿನ ಅಕೌಂಟ್ನಾಗ ರೊಕ್ಕ ತೆಗೆದು ಎನಿಸ್ ಕೊಡೋರದಿರೋ? ಏನ್ ನಿಮ್ಮ ಬಿಸ್ನೆಸ್ಗಳಾಗಿನ ಶೇರ್ ಕೊಡತ್ತಿರೋ? ನಮ್ಮ ರೊಕ್ಕ ನಮಗ್ ಕೊಡಾಕ್ ನಿಮ್ದೇನ್ರಿ? ನಮಸ್ಕಾರ ರೀ. DK Shivakumar ಅವ್ರಿಗೆ ದಿಮಾಕ್ ಹೆಚ್ಚಾಗೈತಂತ್ರಿ. ಅವ್ರ ಮಾತನಾಗ ಬರೀ ದಿಮಾಕ್ ಐತಂತ್ರಿ. ಎಲೆಕ್ಷನ್ಕಿಂತ ಮೊದಲ ಅಯ್ಯ ಅಪ್ಪ ಅಂತಿದ್ದವ್ರು ಈಗ ನೀನ್ ಯಾರಯ್ಯ ಅಂತ ಅನ್ನಕತ್ತಾರಂತ್ರಿ. ಏನಾರ ಬೇಕಾಗೈತ್ರಿ ಅಂತ ಕೇಳಿದ್ರ ಡೈರೆಕ್ಟ್ ಆಗಿ ನಾ ಕೊಡಂಗಿಲ್ಲ ಅಂತ ಹೇಳೋ ಮಟ್ಟಿಗೆ ಬೆಳೆದು ನಿಂತಾರ್ರಿ. ಅಂದ್ರ ಅಧಿಕಾರದ ಮದ ತಲಿಗ್ ಹತ್ತೈತಿ, ಇಂಥ ಮಾತು ಬರಾಕತ್ತಾವಂತ ಮಂದಿ ಮಾತಾಡಕತ್ತಾರ್ರಿ. ಮಂದಿ ಸುಮ್ ಸುಮ್ಮ ಮಾತಾಡಂಗಿಲ್ರಿ. DKಶಿ ಸಾಹೇಬ್ರ ಅಂತ ಮಾತ ಮಾತಾಡ್ಯಾರ್ರಿ.
ನೋಡ್ರಿ, ನಾನು ಬೇಕು ಅಂತ ವಿಜಯನಗರ ಇದು ಜಯನಗರ ಶಾಸಕರು ಕೊಟ್ಟಿಲ್ಲ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಾನು ಬೆಂಗಳೂರು ಮಂತ್ರಿ ಆದ್ಮೇಲೆ ಬೆಂಗಳೂರು ಅಧೋಗತಿ ಆಗೋಗಿದೆ ಅಂತ ಹೇಳಿದ್ದಾರೆ ಅವರು. ನನ್ನ ಹತ್ರ ಇದೆ ಆ ಸ್ಟೇಟ್ಮೆಂಟ್.
ಅವರು ಜಯನಗರಕ್ಕೆ ಅನ್ಯಾಯ ಮಾಡತ್ತಾರಂತ ಅವ್ರ ಪಕ್ಷದವ್ರಿಗೆ ಕಾಣತೈತಿ, ಮಂದಿಗೂ ಕಾಣತೈತಿ, ಬ್ಯಾರೆದವ್ರಿಗೆ ಕಾಣತೈತಿ. ಕರೆ ನ್ಯಾಯ ಕೊಡೋ ಕೆಲಸ ಇನ್ನ ತಕ DKಶಿ ಅವ್ರು ಮಾಡುವಲ್ರು. ಯಾಕ್ರಿ ಸಾಹೇಬ್ರ ಹಿಂಗ ಮಾಡ್ತೀರಿ ಅಂತ ಕೇಳಿದ್ರ ಏನ ಬೇಕಂತ ಕೊಡವಲ್ನಿ. ಜಯನಗರ ಶಾಸಕರ ಹೇಳ್ಯಾರಲ್ಲ, ನಾ ಆಡಳಿತಕ್ಕೆ ಬಂದ ಮೇಲೆ ಬೆಂಗಳೂರು ಅಧೋಗತಿಗೆ ಹೋಗೈತಂತ, ಮತ್ತ ಅದ್ ಅಧೋಗತಿಗೆ ಹೋಗಿದ್ದ ತೋರಿಸ್ಕೊಡ್ಲಿ, ಆಮೇಲೆ ನಾ ಅವ್ರಿಗೆ ಅನುದಾನ ಕೊಡ್ತನು ಅಂತ ಹೇಳ್ಯಾರಂತ್ರಿ. ನೀವೇನ್ ನಿಮ್ ಮನಿಯಿಂದ ರೊಕ್ಕ ತಂದು ಕೊಡ್ತೀರೇನ್ರಿ? ನಿಮ್ಮ ಬ್ಯಾಂಕಿನ ಅಕೌಂಟ್ನಾಗ ರೊಕ್ಕ ತೆಗೆದು ಎನಿಸ್ ಕೊಡೋರದಿರೋ? ಏನ್ ನಿಮ್ಮ ಬಿಸ್ನೆಸ್ಗಳಾಗಿನ ಶೇರ್ ಕೊಡತ್ತಿರೋ? ನಮ್ಮ ರೊಕ್ಕ ನಮಗ್ ಕೊಡಾಕ್ ನಿಮ್ದೇನ್ರಿ ಅಂತ ಮಂದಿ ಪ್ರಶ್ನೆ ಮಾಡತ್ತಾರ. ನೀವು ಇದಕ್ ಉತ್ತರ ಕೊಡ್ರಿ. ಜಯನಗರದಾಗ ಎಲೆಕ್ಷನ್ ನಡೆದಾಗ ಬಿಜೆಪಿಗೂ ಮತ ಹಾಕ್ಯಾರ, ಕಾಂಗ್ರೆಸ್ಗೂ ಮತ ಹಾಕ್ಯಾರ. ಅಲ್ಲಿ ಬಿಜೆಪಿ ಬಹುಮತದಿಂದ ಗೆದ್ದೈತಿ ಅಂದ್ರ ಕಾಂಗ್ರೆಸ್ಗೆಲ್ಲ ಮತ ಹಾಕಿದವರೆಲ್ಲ ಎಲ್ಲೋಗ್ಬೇಕ್ರಿ? ನಿಮ್ಮನ್ನ ನಂಬಿ ಅವ್ರ ಮತಾನು ಹಾಕಿದ್ರಲ್ರಿ. ನೀವು MLA ಅವ್ರ ಅಂದಿದ್ ಮಾತನ್ನ ತಲ್ಯಾಗಿಟ್ಕೊಂಡ ಅನುದಾನ ಕೊಡಂಗಿಲ್ಲ ಅಂತ ಹೇಳಾಕತ್ತೀರಿ. ಮತ್ತ ಮಂದಿ ಏನ್ ಮಾಡ್ಬೇಕ್ರಿ? ನೀವು ಇಂಡೈರೆಕ್ಟ್ ಆಗಿ ಮತ ಹಾಕಿದ ಮಂದಿಗೆನ ಅವಮಾನ ಮಾಡತ್ತೀರಿ. ರಾಜಕಾರಣಿಗಳಿಗೇನ್ರಿ, ಅವ್ರವ್ರ ಮನಿ ಇರ್ತೈತಿ, ಚಂದ ಇರ್ತಾರ, ಆರಾಮ ಇರ್ತಾರ. ಈಗ ಹೆಂಗ ನೀವ್ ಅದಿರ್ಲ ಹಂಗ ಮತದಾರರ್ ಹೆಂಗ್ರಿ? ಜನಸಾಮಾನ್ಯರ್ ಏನ್ ಮಾಡ್ಬೇಕ್ರಿ? ನೀವು ಇಲ್ಲಿ ತಕಾನು 1 ರೂಪಾಯಿ ಅನುದಾನ ಕೊಟ್ಟಿಲ್ಲ. ಮತ್ ಡೈರೆಕ್ಟ್ ಹೇಳ್ತೀರಪ್ಪ ನೀವು ನಾ ಕೊಡಂಗೇ ಇಲ್ಲ ಅಂತ. ಅವ್ರೇನಾರ ನಿಮ್ಮ ಆಸ್ತಿ ಕೇಳ್ದಂಗ ಮಾತಾಡ್ತೀರಿ. ಒಂದ್ ಅಸೆಂಬ್ಲಿ ಕ್ಷೇತ್ರಕ್ಕ ಎಷ್ಟು ರೊಕ್ಕ ಕೊಡ್ಬೇಕಂತ ನನಗ್ ಗೊತ್ತೈತಿ, ನಾ ಕೊಡ್ತುನು, ಬೈಯಪ್ಪನಹಳ್ಳಿ ಕೊಟ್ಟುನು, ಅಲ್ಲಿ ಕೊಟ್ಟುನು, ಬ್ಯಾರೆ ಬೇರೆ ಕಡೆ ಕೊಟ್ಟುನು ಅಂತ ಹೇಳ್ತೀರಿ. ಕೊಟ್ಟಿದ್ ಯಾರ್ ಕೇಳತ್ತಾರ್ರಿ ನಿಮ್ಮನ್ನ? ಕೊಡಲ್ದ ಜಯನಗರದ ಬಗ್ಗೆ ಮಾತಾಡ್ರಿ. ನನ್ನ ತೆರಿಗೆ ನನ್ನ ಹಕ್ಕು ಅಂತ ಸ್ಟ್ರೈಕ್ ಮಾಡ್ತಾರಂತ 10 ಕಡೆ ಮಾಡ್ಲಿ 100 ಕಡೆ ಮಾಡ್ಲಿ ನನಗೇನು ಅಂತೀರಿ. ನಿಮ್ಗೇನಾಗ್ಬೇಕು ಬಿಡ್ರಿ. ನೀವು ತಣ್ಣಗ್ ಒಂದ್ ಸೂರ್ ಐತಿ, ಆರಾಮ್ಸೆ AC ಕಾರ್ನಾಗ ಅಡ್ಡಾಡ್ತೀರಿ, ನಿಮ್ಗೇನ್ ಆಗೋದಿಲ್ಲ. ಜನಸಾಮಾನ್ಯರದ್ದು ಯೋಚನೆ ಮಾಡಿರೇನ್ ನೀವು?
ಆತ್ರಿಪ್ಪ, ಯಾರೋ MLA ಏನೋ ಅಂದ್ರಂತ ಅವ್ರ ಕ್ಷೇತ್ರಕ್ಕೆ ನೀವು ರೊಕ್ಕ ಕೊಡೋದ್ ಬಿಟ್ರಿ. ಅಷ್ಟೆಲ್ಲ ನಿಮ್ಗೆ ಅವ್ರು ಅಂದಿದ್ದಷ್ಟು ತಲ್ಯಾಗ ಕೂತಿತ್ತು, ಮನಸ್ಸಿಗೆ ನೋವ ಮಾಡಿತ್ತು ಅಂದ್ರ ಕೇಸ್ ಹಾಕ್ರಿ, ಆ MLA ಜೋಡಿ ಹೋರಾಟ ಮಾಡ್ರಿ. ಅದನ್ನ ಬಿಟ್ಟ ಮತದಾರರಿಗೆ ಜನಸಾಮಾನ್ಯರಿಗೆ ಯಾಕ್ರಿ ಅನ್ಯಾಯ ಮಾಡತ್ತೀರಿ? ಸ್ಟ್ರೈಕ್ ಮಾಡ್ಲಿ ಅಂತ ಎಷ್ಟು ಆರಾಮ್ಸೆ ಹೇಳ್ತಿರಲ್ರಿ. ಸರ್ಕಾರ ನಿಮ್ದೈತಿ, ಸ್ಟ್ರೈಕ್ ಮಾಡಕತ್ರ ಒಂದಿಬ್ಬರನ್ನ ಪೊಲೀಸರನ್ನ ಕಳಿಸ್ತೀರಿ, ಅದನ್ನೆಲ್ಲ ತೆಗಿಸ್ತೀರಿ, ಟಿವಿಯಾಗ ಒಂದೆರಡು ದಿನ ಬರ್ತೈತಿ, ಮರ್ತು ಬಿಡ್ತಾರ. ಮತ್ ಒಂದ್ ವರ್ಷ ಆತ್ರಿ ನೀವು ಆಡಳಿತಕ್ಕೆ ಬಂದ, ಇನ್ನ ಎಷ್ಟು ದಿನ ಅಂತವ್ರು ಕಾಯ್ಕೋತ ಕುಂದ್ರಬೇಕ್ರಿ ನಿಮ್ಮ ಅನುದಾನಕ್ಕ? ಮಂದಿ ಅಂತಾರ ಗ್ಯಾರಂಟಿ ರೊಕ್ಕ ಕೊಟ್ಟು ಇವ್ರ ಕಡೆ ರೊಕ್ಕಿಲ್ಲ, ಕೊಡಕ್ ಆಗಲ್ದಕ್ಕ ಹಿಂಗೆಲ್ಲ ಮಾತಾಡತ್ತಾರು ಅಂತ. ಮತ್ತ ಆ ಮಾತೇನ್ರಿ ಕರೆ ಐತೇನ್ರಿ? ಪ್ರಜಾಪ್ರಭುತ್ವದ ಅನುಸಾರ ನೋಡೋದಾದ್ರ ನಿಮ್ಮ ಕರ್ತವ್ಯ ನೀವು ಪಾಲನೆ ಮಾಡತ್ತಿಲ್ಲ ಅನ್ನೋದು ಎದ್ದು ಕಾಣತೈತ್ರಿ. ಒಬ್ಬ ಸಂವಿಧಾನಿಕ ಹುದ್ದೆ MLAಗೆ ನೀವು ಅಗೌರವ ತೋರ್ಸಾತೀರಿ ಅಂದ್ರ ಆ ಕ್ಷೇತ್ರದ ಮಂದಿಗೆಲ್ಲ ನೀವು ಅಗೌರವ ತೋರಿಸ್ದಂಗ ಆತ್ರಿಪ್ಪ. ಜಯನಗರದ MLA ಅಂದಿದ್ರು ನೀವು ಬಂದ ಮೇಲೆ ಬೆಂಗಳೂರು ಅದೋ ಗತಿ ಆಗೈತಂತ. ಮೇ ಬಿ ಕರೆನ ಹೇಳಾರೋ ಸುಳ್ಳು ಹೇಳಾರೋ ನೋಡೋನು. ಖರೆ ನಿಮ್ದ ಪಕ್ಷದ ಶಾಸಕ ಹೇಳ್ತಾರಲ್ರಿ ಗವಿಯಪ್ಪ ಅವರು, ನಮಗೂ ಅನುದಾನ ಕೊಟ್ಟಿಲ್ಲ ಅಂತ, ಅದಕ್ಕೂ ನೀವೇನು ಉತ್ತರ ಕೊಟ್ರಿ? ಅಭಿವೃದ್ಧಿ ಕಾರ್ಯ ಆಗಾಕ ಇಂತಿಷ್ಟು ರೊಕ್ಕ ಬೇಕಂತ ಹೇಳಿ ಅವ್ರೊಂದು ಲಿಸ್ಟ್ ಮಾಡ್ಕೊಂಬಂದ್ ನಿಮ್ ಮುಂದೆ ಇಡ್ತಾರೋ, ನೀವು ಅದನ್ನ ನೋಡಿ ಲೆಕ್ಕ ಹಾಕಿ ಕೊಡ್ಬೇಕು. ನನಗ್ ಬೇಕಾದಷ್ಟು ಕೊಡ್ತನು ಅಂದ್ರೆ ನಿಮ್ಮ ಕಿಶಾನ್ ರೊಕ್ಕ ಅಲ್ರಿ ಅವು, ಸರ್ಕಾರದ ರೊಕ್ಕ, ಜನಸಾಮಾನ್ಯರ ರೊಕ್ಕ. DKಶಿ ಸಾಹೇಬ್ರ, ನೀವು ನಿಮ್ಮ ಸರ್ಕಾರದವರು, ನಿಮ್ಮ CM ಸಾಹೇಬ್ರು ಎಲ್ಲಾರು ಸೇರಿ ದೊಡ್ಡ ಗಂಟಲ್ಲೇ ಮಾತಾಡ್ತಿರಲ್ರಿ, ಕೇಂದ್ರ ಸರ್ಕಾರ ನಮಗೇನೂ ಅನುದಾನ ಕೊಡವಲ್ತು, ನಾವು ಹೆಂಗ್ ಮಾಡೋನು ಹಂಗ ಹಿಂಗ ಅಂತ ಹೇಳಿ. ಕೇಂದ್ರ ಸರ್ಕಾರ ಕೊಡೋಷ್ಟು ರೊಕ್ಕ ಕೊಟ್ಟೈತಿ, ಖರೆ ನಿಮಗ್ ಸಾಕಾಗ್ವಲ್ತು ಬಿಡ್ರಿ, ಅದು ನಿಮ್ ಗ್ಯಾರಂಟಿಗಳ ತುಂಬ್ಕೊಂಡವು, ಆ ಮಾತು ಬ್ಯಾರೆ ಐತಿ. ಒಂದ್ ವೇಳೆ ಮೋದಿ ಅವ್ರ ಬಾಯಿಲೇನ ಇಂಥ ಮಾತು ಬಂದಿತ್ತಂದ್ರ, ಕಾಂಗ್ರೆಸ್ ಕರ್ನಾಟಕದವರು ಬಾಯಿಗೆ ಬಂದಂಗ ಮಾತಾಡ್ತಾರ ಕೇಂದ್ರ ಸರ್ಕಾರಕ್ಕ, ನಾ ಅವ್ರಿಗೆ ಅನುದಾನ ಕೊಡಂಗಿಲ್ಲ, ಅದನ್ನೆಲ್ಲ ಅವ್ರು ಪ್ರೂವ್ ಮಾಡ್ಲಿ ಅವಾಗ ಕೊಡ್ತನು ಅಂದಿದ್ರು ಅಂದ್ರ ನೀವು ಸುಮ್ ಕುಂದಿರ್ತಿದ್ರೇನ್ರಿ? ಹೇಳ್ಬಿಡ್ರಿ. ನೀವೆಲ್ ಸುಮ್ ಕುಂದಿರ್ತೀರಿ? ಅದನ್ನ ದೊಡ್ಡ ಇಶ್ಯೂ ಮಾಡಿ ಮೋದಿ ನೋಡ್ರಿ ಹಿಂಗಂದ್ರು, ನಮಗ್ ರೊಕ್ಕ ಕೊಡಂಗಿಲ್ಲ ಅಂದಾರ, ಕರ್ನಾಟಕ ಅಂದ್ರ ಅವ್ರಿಗೆ ಮಲತಾಯಿ ಧೋರಣೆ ಐತಿ, ನಾವೆಲ್ಲ ಅವ್ರಿಗೆ ಏನೂ ಅಲ್ಲ ಅಂತೆಲ್ಲ ಮಾತಾಡ್ತಿದ್ರಿ. ಈಗ ನೀವ ಕರ್ನಾಟಕದ ಒಂದು ಅಸೆಂಬ್ಲಿ ಕ್ಷೇತ್ರಕ್ಕೆ ರೊಕ್ಕ ಕೊಡ್ವಲ್ರಿ, ಈಗ ಮಂದೆಲ್ಲ ಏನ್ ಮಾಡ್ಬೇಕು ನೀವ ಹೇಳ್ರಿ. ಅಂದ್ರ ನೀವು ಅಧಿಕಾರದಾಗಿದ್ರ ನಿಮ್ಗೊಂದು ನ್ಯಾಯ, ನೀವು ವಿರೋಧ ಪಕ್ಷದಾಗಿದ್ರ ಇನ್ನೊಂದು ನ್ಯಾಯ, ಒಟ್ ನೀವು ಮಾಡಿದ್ದ ನ್ಯಾಯ ನಡಿಬೇಕೇನ್ರಿ? ನೀವೇನ್ ಅದಿರಲ್ರಿ ಕಾಂಗ್ರೆಸ್ನವ್ರ, ಹೈಕಮಾಂಡನ್ ಮೆಚ್ಸಾಕ ಬ್ಯಾರೆ ರಾಜ್ಯದವ್ರಿಗೆ ಕೋಟಿ ಕೋಟಿ ಕೊಡಾಕು ರೆಡಿ ಅದಿರಿ. ಅವ್ರನ್ನ ಮೆಚ್ಸಾಕಂತ ಬಂಡೀಪುರದಾಗ ರಾತ್ರಿ ವೇಳೆನೂ ವಾಹನಗಳ ಸಂಚಾರ ಮಾಡ್ತೀವಿ ಅನ್ನೋ ಮಾತೆಲ್ಲ ಮಾತಾಡ್ತೀರಿ. ಅಂದ್ರೆ ನಿಮ್ಗ ಹೈಕಮಾಂಡ್ ಮೆಚ್ಚಿದ್ರ ಸಾಕು, ಮಂದಿ ಏನ್ ಬೇಕಾದ್ ಮಾಡ್ಲಿ, ಗೆದ್ದ ಬಿಟ್ಟಿವಿ, ಇನ್ನ 4-5 ವರ್ಷ ನಮ್ಮನ್ನ ಯಾರು ಹಿಡಿಯಾರೋದಾರ ಅನ್ನೋ ಬುದ್ಧಿ ನಿಮ್ಗ. ಹಂಗೆಲ್ಲ ನಡ್ಯಂಗಿಲ್ಲ ನೋಡ್ರಿ DKಶಿ ಸಾಹೇಬ್ರ. ಮಂದಿನೂ ನೋಡಷ್ಟ ನೋಡ್ತಾರ, ಎಲ್ಲರ ತಾಳ್ಮೆಗ ಮಿತಿ ಐತ್ರಿ. ತಿರುಗಿ ಬಿದ್ದ ಯಾಕ್ರಿ DKಶಿ ಸಾಹೇಬ್ರ ರೊಕ್ಕ ಕೊಡ್ವಲ್ರಿ, ನಮ್ಮ ರೊಕ್ಕ ನಮಗ್ ಕೊಡಾಕ್ ನಿಮ್ದೇನ್ರಿ ಅಂತ ಕೇಳಿದ್ರು ಅಂದ್ರ ನೀವಾಗ ಉತ್ತರ ಕೊಡಕ್ ಆಗಲ್ದಂಗ ನಿಂದ್ರಬೇಕಾಕೇತ್ರಿ. ಅಧಿಕಾರ ನಮ್ದ ಐತಿ, ನಮ್ಮನ್ನ ಯಾರು ಕೇಳ್ತಾರೋ, ಮಂದೇನ್ ಅಲ್ಲಿ ಮಾತಾಡ್ತಾರ ಇಲ್ಲಿ ಮಾತಾಡ್ತಾರ, ಅಲ್ಲೊಂದ್ 2 ದಿನ ಪ್ರತಿಭಟನೆ ಮಾಡ್ತಾರು, ಆಮೇಲೆ ಎಲ್ಲ ಸುದ್ದಾಕೈತಿ ಅಂತ ನಿಮ್ಮ ತಲೆಯಾಗಿದ್ರ ಇಂದಲ್ಲ ನಾಳೆ ಮಂದಿ ನಿಮ್ಮ ಮನೆ ಮುಂದೆ ಕೂತು ಹೋರಾಟ ಮಾಡಿದ್ರು ಅಚ್ಚರಿ ಇಲ್ಲ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಾಕ Hosadigantha Digital ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.